ಎಲ್ಲೆಲ್ಲೂ ರಾಮನ ಜಪ ನಡೀತಿದೆ. ಕಣಕಣದಲ್ಲೂ ರಾಮನ ನಾಮ ಅನುರಣಿಸ್ತಿದೆ. ಇದೀಗ ಮಂದಿರ ನಿರ್ಮಾಣದಲ್ಲಿ ತೊಡಗಿದ್ದ ಅನೇಕ ಕನ್ನಡಿಗರು ಬೆಳಕಿಗೆ ಬರ್ತಿದ್ದಾರೆ. ಜೊತೆಗೆ ಜಿಲ್ಲೆ ಜಿಲ್ಲೆಯಲ್ಲೂ ರಾಮೋತ್ಸವ ಜೋರಾಗ್ತಿದೆ.
ಕಣ ಕಣದಲ್ಲೂ ರಾಮ, ಎಲ್ಲೆಲ್ಲೂ ಶ್ರೀರಾಮ. ದೇಶಾದ್ಯಂತ ರಾಮನ ಜಪ ನಡೀತಿದೆ. ಕರುನಾಡಿನಲ್ಲೂ ರಾಮನ ಸ್ಮರಣೆ ಜೋರಾಗಿದೆ. ಅದರಲ್ಲೂ ರಾಮ ಮಂದಿರ ನಿರ್ಮಾಣದಲ್ಲಿ ಕರುನಾಡಿನ ಪಾಲು ದೊಡ್ಡದಿದೆ. ರಾಮ ಮಂದಿರದಲ್ಲಿ ರಾಯಚೂರು ಯುವಕನಿಂದ ಶಿಲ್ಪಗಳ ಕೆತ್ತನೆ. ರಾಮ ಮಂದಿರ ನಿರ್ಮಾಣದಲ್ಲಿ ರಾಯಚೂರಿನ ಮಾನ್ವಿ ತಾಲೂಕಿನ ಜಾನೇಕಲ್ನ ವೀರೇಶ್ ಬಡಿಗೇರ್ ಸೇವೆ ಸಲ್ಲಿಸಿದ್ದಾರೆ. ಅಕ್ಟೋಬರ್ ಇಪ್ಪತ್ತರಿಂದ ನವೆಂಬರ್ ಇಪ್ಪತ್ತೈದರವರೆಗೆ ರಾಮ ಮಂದಿರದಲ್ಲಿ ಇಪ್ಪತ್ತೊಂದು ನವಿಲು, ಗಣೇಶ ಹಾಗೂ ಕಂಬಗಳಲ್ಲಿ ಕುಸುರಿ ಕಾರ್ಯ ಕೆತ್ತಿದ್ದಾರೆ. ಗೋಪುರ, ಗರ್ಭಗುಡಿ ಮುಂಭಾಗವೂ ವಿನೂತನ ಕೆತ್ತನೆ ಮಾಡಿದ್ದಾರೆ.
ನಾವು ಹೋಗಿರೋದು ಒಂದು ವಾರ ಅಥವಾ ಎಂಟು ದಿನ ಮಾಡೋಣ ಅಂತ ಹೋಗಿದ್ವಿ ಅಷ್ಟೇ ಸರ್. ನಾವು ಆಮ್ ನೋಡೋಣ, ಮುಂದೆ ನೋಡೋಣ ಅಂತ ಹೋಗಿದ್ವಿ. ಆಮೇಲೆ ಮ ಒಂದು ವಾರ ಮಾಡಿದ್ವಿ, ಮಾಡ್ಬೋದು, ನಮ್ಮದೊಂದು ಸೇವೆ ಆಗುತ್ತೆ, ಎಷ್ಟೇ ಕಷ್ಟ ಆದ್ರೂ ನಾವು ಮಾಡೋಣ, ರಾಮ ಮಂದಿರದಾಗ ಬಂದಿದ್ದೀವಿ, ರಿಟರ್ನ್ ಹೋಗ್ಬಾರ್ದು ಅಂತ ನಾವು ಎಷ್ಟೇ ಇದಾದ್ರೂ ಒಂದು ಮಂತ್ ನಾವು ಕೆಲಸ ಮಾಡಿ ಬಂದ್ವಿ ಸರ್, ಒಂದು ತಿಂಗಳು.
ಮಂದಿರದ ಕಂಬಗಳಲ್ಲಿ ಗದಗದ ಶಿಲ್ಪಿಯ ಕೆತ್ತನೆ. ವೀರೇಶ್ ಜೊತೆ ಮಂದಿರ ನಿರ್ಮಾಣದಲ್ಲಿ ಗದಗ ಮೂಲದ ರಮೇಶ್ ಕೂಡ ಕೆಲಸ ಮಾಡಿದ್ದಾರೆ. ಅಂತೂರ ಬೆಂತೂರ ಗ್ರಾಮದ ರಮೇಶ್ ಗಣೇಶ ಮೂರ್ತಿ ಹಾಗೂ ಕಂಬಗಳ ಕೆತ್ತನೆ ಮಾಡಿದ್ದು ಗ್ರಾಮಸ್ಥರು ಸನ್ಮಾನಿಸಿದ್ದಾರೆ.
ಒಂದು ವರ್ಕ್ ಕೊಟ್ಟರು ಸರ್. ನಮ್ಮ ಪಿಲ್ಲರಲ್ಲಿ ವರ್ಕ್ ಸ್ಟಾರ್ಟಿಂಗ್ ಡೆಮೋ ಪೀಸ್ ಮಾಡಕ್ಕೆ ಕೊಟ್ಟಿದ್ದು ಸರ್. ಆ ಡೆಮೋ ಪೀಸ್ ಮಾಡಿದಾಗ ವರ್ಕ್ ನೋಡಿ ಸರ್, ಟ್ರಸ್ಟರ್ ಬಂದರು, ಕಮಿಟಿಯವ್ರು ಬಂದು ಎಲ್ಲರೂ ಬಂದು ನೋಡ್ತಾರೆ ಸರ್. ನೋಡಿ ಫೈನಲ್ ಆಗಿಂದೆ, ಓ ನೀವು ಸೆಲೆಕ್ಟ್ ಆಗಿದ್ದೀರಾ, ನೀವು ವರ್ಕನ್ನು ಕಂಟಿನ್ಯೂ ಮಾಡ್ಬೇಕು ಅಂತ ಹೇಳಿ ಸರ್. ಅವಾಗಿಂದ ಕಂಟಿನ್ಯೂ ಮಾಡಿ ಸರ್.
ಮಂದಿರ ಆಹ್ವಾನ ಪತ್ರಿಕೆ ಲೋಗೋ ಕಲಬುರಗಿಯದ್ದು. Ram Lalla ಮೂರ್ತಿ ಮೈಸೂರಿನದ್ದಾದ್ರೆ ಅಯೋಧ್ಯೆ ಆಮಂತ್ರಣ ಪತ್ರದಲ್ಲಿನ ಲೋಗೋ ಕಲಬುರಗಿಯದ್ದು. ರಮೇಶ್ ತಿಪ್ಪನೂರು ರಚಿಸಿದ ರಾಮದೇವರ ಲೋಗೋವನ್ನ ಬಳಸಿಕೊಂಡಿದ್ದಾರೆ. ಆಮಂತ್ರಣ ಪತ್ರಿಕೆಯಲ್ಲಿ ಪ್ರಕಾಶಿಸುವ ಸೂರ್ಯನ ಮಧ್ಯೆ ಶ್ರೀರಾಮ ಕಂಗೊಳಿಸುತ್ತಿದ್ದಾನೆ. ರಾಮನ ಕೆಳಗೆ ಹನುಮ ಕುಳಿತ ಚಿತ್ರವಿದೆ.
ನನ್ನ ಕಲ್ಪನೆ ಏನಂದ್ರೆ, ಆ ಏನು ಲೋಗೋ ಇದೆ ಅದರಲ್ಲಿ ಶ್ರೀಕೃಷ್ಣನ ಚಕ್ರ ಇರಬೇಕು, ಸೂರ್ಯನ ಕಿರಣ ಇರಬೇಕು, ಹಾಗೂ ಎರಡು ನಮಸ್ಕಾರ ಮಾಡಿದ ಹನುಮಂತನ ಫೋಟೋ ಕೂಡ ಹಾಕೀನಿ.
ಇನ್ನು ಬಾಗಲಕೋಟೆ ನಗರದ ವಿದ್ಯಾಗಿರಿಯಲ್ಲಿ ರಾಮನಾಮ ತಾರಕ ಹೋಮ ನಡೆಸಲಾಗಿದೆ. ಇಳಕಲ್ ನಗರದಲ್ಲಿ ಮೇಘರಾಜ್ ಗುದ್ದಟ್ಟಿ ಮಗ್ಗದ ಸೀರೆಯಲ್ಲಿ ರಾಮಮಂದಿರ ಚಿತ್ರಿಸಿದ್ದಾರೆ.
ಇನ್ನು ಮಂದಿರ ಉದ್ಘಾಟನೆ ನಿರ್ವಿಘ್ನವಾಗಿ ಸಾಗಲಿ ಅಂತ ಮಂಡ್ಯದ ಮದ್ದೂರಿನ ಹೊಳೆ ಆಂಜನೇಯ ಸ್ವಾಮಿಗೆ ಸಾವಿರದ ಎಂಟು ಕೆಜಿ ಜೇನಿನಿಂದ ಮಧು ಅಭಿಷೇಕ ಮಾಡಲಾಯಿತು. ಅತ್ತ ಮೈಸೂರಿನಲ್ಲಿ ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ಮೂರು ದಿನ ರಾಮನಾಮ ಜಪ ನಡೆಯುತ್ತಿದೆ. ಟಿವಿ ನೈನ್ ಮೂಲಕ ಗಣಪತಿ ಶ್ರೀಗಳು ಶುಭಾಶಯ ಕೋರಿದ್ರು. ಚಿಕ್ಕಮಗಳೂರಿನ ಶಾಂತಿನಗರ ಕಲ್ಲುದೊಡ್ಡಿ ಗ್ರಾಮದ ಎಲ್ಲಾ ಮನೆಗಳ ಮೇಲೂ ಜೈ ಶ್ರೀರಾಮ್ ಬರಹ ಮೂಡಿದೆ. ದಾವಣಗೆರೆ ಜಿಲ್ಲೆ ಹರಿಹರದ ಕಡರನಾಯಕನಹಳ್ಳಿ ಮುಸ್ಲಿಮರ ಮನೆಗೂ ಮಂತ್ರಾಕ್ಷತೆ ನೀಡಲಾಯಿತು. ಬಾಳೆಹೊನ್ನೂರಿನ ಸುನಿಲ್ ಎಂಬುವರ ಮನೆಯಲ್ಲಿ ಸಾವಿರದ ಎಂಟುನೂರ ಹದಿನೆಂಟನೇ ಇಸವಿಯ ರಾಮ ಲಕ್ಷ್ಮಣ ಇರುವ ನಾಣ್ಯ ಇದೆ. ರಾಮ ಸೀತೆಯ ಚಿತ್ರಣ ನಾಣ್ಯದಲ್ಲಿದ್ದು ನಿತ್ಯವೂ ಪೂಜೆ ಮಾಡ್ತಿದ್ದಾರಂತೆ. Bureau report T V nine.